ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಈಗಾಗಲೇ ಆದರ್ಶ ವಿದ್ಯಾಲಯದ ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಪೂರ್ಣಗೊಂಡಿದೆ. ಸೊ ಇನ್ನು ಮುಂದೆ ಮೂರನೇ ಸುತ್ತಿನ ಕೌನ್ಸಿಲಿಂಗನ್ನು ಆರಂಭ ಮಾಡುವಂಥ ಒಂದು ಪ್ರಕ್ರಿಯೆ ಬಾಕಿ ಇದೆ. ಸೊ ಅದು ಕೂಡ ಬೇಗನೆ ಆರಂಭವಾಗುತ್ತೆ. ಯಾಕಂದರೆ ಇಪ್ಪತ್ತನೇ ತಾರೀಕಿಗೆ ಆಲ್ರೆಡಿ ಅದು ಅಪ್ಲಿಕೆ ಇದು ಎರಡನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆ, ಸೀಟು ಅಲಾಟ್ಮೆಂಟ್ ಎಲ್ಲ ಕೂಡ ಕಂಪ್ಲೀಟ್ ಆಗಿದೆ. ಅಡ್ಮಿಷನ್ ಪ್ರಕ್ರಿಯೆ ಕೂಡ ಮುಗಿದಿದೆ. ಸೊ ಆ ಒಂದು ಸ್ಕೂಲಿನಿಂದ ಈಗ ಅಡ್ಮಿಷನ್ ಆಗಿ ಉಳಿದಿರುವಂಥ ಸ್ಕೂಲ್ಗಳಿಂದ ಮಿಕ್ಕಿ ಉಳಿದಿರುವಂಥ ಸೀಟುಗಳು ನಮ್ಮ ವೆಬ್ಸೈಟಿಗೆ ರಿಟರ್ನ್ ಬರಬೇಕಂತಂದರೆ ಒಂದು ವಾರ ಕಾಲಾವಕಾಶ, ಅಂದರೆ ರಜಾ ದಿನಗಳನ್ನು ಹೊರತುಪಡಿಸಿ. ಈಗಲೇ ಸೆಕೆಂಡ್ ಸ್ಯಾಟರ್ಡೇ ಮತ್ತು ಸಂಡೇ ಇರುವುದರಿಂದ ಅದೇನಾಯಿತು, ರಜೆ ಎರಡು ದಿನ ಹೋಗಿಬಿಡುತ್ತೆ. ಸೊ ಸೋಮವಾರದಿಂದ ಇದು ಫುಲ್ ಆ್ಯಕ್ಟಿವ್ ಆಗುತ್ತೆ. ಸೋಮವಾರ ದಿನ ಏನು ಮಾ ದಿಂದ ಒಂದು ಎರಡು ಮೂರು ದಿನ ಒಳಗಾಗಿ, ಅಂದರೆ ಇಪ್ಪತ್ತಾರು ಇಪ್ಪತ್ತೇಳನೇ ತಾರೀಕಿನ ತನಕನೂ ನಿಮಗೆ ಈ ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಆರಂಭವಾಗುವಂಥ ಒಂದು ಎಲ್ಲ ಚಾನ್ಸಸ್ ಇದೆ. ಅದರ ಜೊತೆಗೆ ಸೊ ಕೆ ಇ ಮುಖಾಂತರನೂ ಕೂಡ ಒಂದು ಮೊರಾರ್ಜಿ ದೇಸಾಯಿಯ ಒಂದು ಮೂರನೇ ಸುತ್ತಿನ ಕೌನ್ಸಿಲಿಂಗ್ ಕೂಡ ಬಾಕಿ ಇದ್ದು, ಸೊ ಅದನ್ನು ಕೂಡ ಪೂರ್ಣಗೊಳಿಸುವುದು. ಯಾಕಂದರೆ ಮುಂದಿನ ವಾರದಲ್ಲಿ ಎಲ್ಲವನ್ನು ಕೂಡ ಪೂರ್ಣಗೊಳಿಸಬೇಕು ಅವರು. ಯಾಕಂತಂದರೆ ಮುಂದಿನ, ಯಾಕಂದರೆ ಜೂನ್ ಜುಲೈ ಜೂನ್ ಮಂತ್ ಹೋಯಿತು, ಜುಲೈ ಮಂತ್ ಒಳಗಡೆ ಎನಿ ಕಂಡೀಷನ್ಗಳು ವಿದ್ಯಾರ್ಥಿಗಳು ಸ್ಕೂಲಲ್ಲಿ ಇರಬೇಕು. ಹೀಗಾಗಿ ಅದನ್ನು ಕೂಡ ಇವರು ಅತಿ ಬೇಗನೆ ಒಂದು ಪೂರ್ಣಗೊಳಿಸುವಂಥ ಒಂದು ಆ, ಕಾರ್ಯವನ್ನು ಕೂಡ ಮಾಡ್ತಾರೆ. ಅದರ ಜೊತೆಗೆ ನೀವು ಹಾಕಿರುವಂಥ ಒಂದು ಕಾಮೆಂಟ್ಗಳನ್ನು ಕೂಡ ನಾವು ಓದಿ ಅದಕ್ಕೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಮಾನ್ಯರು ಇಲ್ಲಿ ನೋಡ್ಬೋದು, ಇಲ್ಲೊಬ್ಬರು ಕಾಮೆಂಟ್ ಹಾಕಿದ್ದಾರೆ, sir Belagavi district S C ನಲವತ್ತೊಂದು ಪವಿತ್ರ ಮ- ಮಾಡಿಗ ಸೀಟ್ ಸಿಗುತ್ತಾ ಅಂತ ಕೇಳ್ತಾ ಇದ್ದಾರೆ. ಸೊ ಇವರು ಥರ್ಡ್ ಬಿ ಎಸ್ ಸಿ ಕೆಟಗರಿಯಲ್ಲಿ ಇರುವಂಥದ್ದು ನಲವತ್ತೊಂದು ಪರ್ಸೆಂಟೇಜ್ ಹೇಳ್ತಾ ಇದ್ದಾರೆ. ಸೊ ನಿಮಗೆ ಆ, ಬೆಳಗಾವಿಯಲ್ಲಿ ಕೂಡ ಏನಾಗಿತ್ತು ಅಂತಂದರೆ ಹೋದ ವರ್ಷ ನಲವತ್ತು ಒಂದು ನಲವತ್ತು ನಲವತ್ತು ಮೂವತ್ತೆಂಟು ತನಕನೂ ಸೀಟ್ ಸಿಕ್ಕಿದೆ. ಬಟ್ ಅಲ್ಲಿ ಆ, ಏನಾಗಿದೆ ಅಂತಂದರೆ ಮೇಲ್ ಫಿಮೇಲ್, ಓಕೆ, ಇವರು ಪವಿತ್ರ ಅಂತ ಹೇಳ್ತಿದ್ದಾರೆ. ಸೊ ಯಾಕಂದರೆ ಫಿಮೇಲ್ ಸಂಖ್ಯೆ ಈ ವರ್ಷ ಜಾಸ್ತಿ, ಈ ವರ್ಷ ಅಂತಲ್ಲ ಪ್ರತಿ ವರ್ಷವೂ ಕೂಡ ಆ, ಮಹಿಳೆ ವಿದ್ಯಾರ್ಥಿಗಳು, ಮಹಿಳಾ ವಿದ್ಯಾರ್ಥಿನಿಯರು ಭಾಳಷ್ಟು ಅಪ್ಲಿಕೇಶನ್ ಹಾಕ್ತಾರೆ. ಬಟ್ ಮೇಲ್ಗಳು ತುಂಬ ಕಡಿಮೆ ಹಾಕೋದ್ರಿಂದ ನಲವತ್ತೊಂದಿಗೆ ನೀವು ಟ್ರೈ ಮಾಡಿ ನೋಡಿರಿ. ನನಗನ್ಸುತ್ತೆ ನಲವತ್ತೊಂದು ತುಂಬ ಕಡಿಮೆ ಇದೆ ಅಂತ. ಎಪ್ಪತ್ತು ಮಾರ್ಕ್ಸ್ ಬಂದಿದೆ, ಸೆಕೆಂಡ್ ರೌಂಡಲ್ಲಿ ಬಂದಿಲ್ಲ, ಕಾರಣ ಹೇಳ್ತಾ ಇರ ಸರ್. ಸೊ ನೋಡಿ ಏನಂತಂದರೆ ಎಪ್ಪತ್ತು ಮಾರ್ಕ್ಸ್ ಎದಕ್ಕೆ ಬಂದಿದೆ, ನಿಮ್ಗೆ ಯಾಕೆ ಸಿಕ್ಕಿಲ್ಲ ಅಂತಂದರೆ ನಿಮ್ಮ ಕಾಸ್ಟಿನಲ್ಲಿ ಇರುವಂತಹ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದೆ. ನಿಮ್ಮ ಕಾಸ್ಟ್ನಲ್ಲಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆಯ ಜೊತೆಗೆ ಅವರುಗಳ ಪರ್ಸೆಂಟೇಜು ಕೂಡ ಜಾಸ್ತಿ ಇರುವುದರಿಂದ ನಿಮ್ಮ ಕಾಸ್ಟಿಗೆ ಆ, ಮತ್ತು ನಿಮ್ಮ ಪರ್ಸೆಂಟೇಜಿಗೆ ಮೆರಿಟ್ ಹತ್ತಿಲ್ಲ. ನಿಮ್ಮ ಪರ್ಸೆಂಟೇಜು ನಿಮ್ಮ ಕಾಸ್ಟ್ ನಿಮ್ಮ ಕಾಸ್ಟ್ನಲ್ಲಿರುವಂಥ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಇದ್ದು, ಅವರ ಪರ್ಸೆಂಟೇಜ್ ನಿಮ್ಗಿಂತ ಜಾಸ್ತಿ ಇದ್ದು, ಅವರುಗಳು ಕೂಡ ನಿಮ್ಮ ಜಿಲ್ಲೆಯಲ್ಲೇ ಪ್ರಯತ್ನ ಮಾಡುತ್ತಿದ್ದು, ಹೀಗಾಗಿ ನಿಮ್ಮ ಒಂದು ರ್ಯಾಂಕ್ ಹತ್ತಿಲ್ಲ.
ಆ, ನಮ್ಮ ಮಗಳದ್ದು ಮಗಂದು ಎಪ್ಪತ್ತು ಆಗಿದೆ, ರಿಸಲ್ಟ್ ಸೆಲೆಕ್ಷನ್ ಲಿಸ್ಟಲ್ಲಿ ಬಂದಿಲ್ಲ, ಕಾರಣ ಹೇಳ್ತೀರಾ ಆಗಿದೆ. ಸೊ ನಮ್ಮ ಮಗಳದ್ದು ಎಸ್ ಸಿ ಕೆಟಗರಿ ಆಯ್ತು ರೀ, ಮೂವತ್ತೆಂಟು ತೊಗೊಂಡಿದ್ದಾರೆ, ಒನ್ ಟು ಸೆಕೆಂಡ್ ರೌಂಡ್ ಬಂದಿಲ್ಲ. ಆ, ನಮಗೂ ಹಾವೇರಿ ನೋಡಿರಿ ಮಾನ್ಯರೇ, ಮೂವತ್ತೆಂಟು ತುಂಬ ಕಡಿಮೆ ಇರುವುದರಿಂದ ಈ ವರ್ಷ ಸ್ವಲ್ಪ ಕಾಂಪಿಟೇಷನ್ ಇರುವುದರಿಂದ ಸೊ ಮೂರನೇ ಸುತ್ತಲ್ಲಿ ಕೂಡ ಇದು ತುಂಬ ಡೌಟ್ ಇದೆ, ಆ, ಮೂವತ್ತೆಂಟಕ್ಕೆ ಹತ್ತುವುದು. ನಮ್ಮ ಮಗಳದ್ದು ಐವತ್ತು ಮಾರ್ಕ್ಸ್ ಇದೆ. ಓಕೆ, ಟ್ರೈ ಮಾಡಿ ಮೂರನೇ ಸುತ್ತಿನಲ್ಲಿ ಐವತ್ತು ಪರ್ಸೆಂಟೇಜ್ ಇದ್ದರೆ, ಐವತ್ತು ಮಾರ್ಕ್ಸ್ ಇದ್ದರೆ. ಮ ಆ, ಬಾಗಲಕೋಟೆ ಟು ಎ ಕೆಟಗರಿ ಐವತ್ತೊಂದು ಮಾರ್ಕ್ಸ್ ಬಂದಿದೆ, ಪರ್ಸೆಂಟ್ ತ್ರೀನೇ ರೌಂಡಲ್ಲಿ ಸೀಟ್ ಸಿಗುತ್ತಾ ಅಂತ. ಸೊ ಮೂರನೇ ಸುತ್ತಲ್ಲಿ ಕೊನೆಯ ಸುತ್ತಾಗಿರುತ್ತೆ. ಓಕೆ, ಮಿಕ್ ಯಾಕಂದರೆ ಮಿಕ್ಕಿ ಉಳಿದಿರುವಂಥ ಎರಡನೇ ಸುತ್ತಿನಲ್ಲಿ ಸೀಟ್ ಉಳಿದಿರಬೇಕು, ಆವಾಗ ಮಾತ್ರ ನಿಮ್ಮಗಳಿಗೆ ಸೀಟ್ ಸಿಗುತ್ತೆ. ಇನ್ ಕೇಸ್ ಆಫ್ ಎರಡನೇ ಸುತ್ತಿನಲ್ಲಿ ಸೀಟುಗಳು ಉಳಿದಿಲ್ಲ ಅಂತಂದರೆ ತುಂಬ ಕಷ್ಟ ಆಗ್ಬೋದು. ಟು ಎ ಕೆಟಗರಿ ಐವತ್ತೊಂದು marks, single parents. Single parents ಅಂದರೆ ಟ್ರೈ ಮಾಡಿ, ಯಾಕಂತಂದರೆ ಇದು ಸ್ಪೆಷಲ್ ಕೆಟಗರಿಯಲ್ಲಿ ಬರುತ್ತೆ. ಸೊ ಸೀಟ್ ಸಿಗುವಂಥ ಚಾನ್ಸಸ್ ಟು ಎ ಕೆಟಗರಿ ಅಂದರೆ ಕಾಂಪಿಟೇಷನ್ ಅಂತೂ ಇದ್ದೇ ಇದ್ದೇ, ನಿಮಗಂತೂ ಗೊತ್ತಿರುವಂಥ ವಿಷಯ, ಯಾವುದಕ್ಕೂ ಟ್ರೈ ಮಾಡಿರಿ. Davanagere district Betathur post Prithvi M S T category fifty five try ಮಾಡ್ಬೋದು, ಮೂರನೇ ಸುತ್ತಿನ ಸೀಟ್ ಇದ್ದರೆ ಕೊಡ್ತಾರೆ. ಟು ಬಿ ಸೆವೆಂಟಿ ಟೂ ಬಂದಿದೆ, ಬಾದಾಮಿ ಆಗುತ್ತಾ ಅಂತ. ಸೆವೆಂಟಿ ಟು ಟು ಬಿಗೆ ಪರವಾಗಿಲ್ಲ, ಬರ್ಬೋದು. ಬಟ್ ಇಲ್ಲಿ ನೋಡಿರಿ, ಮೇಲ್ ಫಿಮೇಲ್ ತುಂಬ ಇಂಪಾರ್ಟೆಂಟು, ಯಾಕಂದರೆ ಮೇಲಲ್ಲಿ ತುಂಬ ಕಾಂಪಿಟೇಷನ್ ಕಡಿಮೆ, ಫಿಮೇಲ್ದಲ್ಲಿ ತುಂಬ ಕಾಂಪಿಟೇಷನ್ ಜಾಸ್ತಿ ಇದೆ. ನನ್ನ ಮಗ ಎಸ್ ಸಿ ಬೆಳಗಾವಿ ಜಿಲ್ಲೆ ಐವತ್ತ್ಮೂರು ಆಗಿದೆ, ಮೂರನೇ ಸುತ್ತಲ್ಲಿ ಆಗ್ಬೋದಾ? ಆಮ್, ಆಮ್, ಆ, ಗಂಡ ಮಕ್ಕಳದ್ದು ಆಗ್ಬೋದು ಆ, ಮೂರನೇ ಸುತ್ತಿನಲ್ಲಿ, ಬಟ್ ಪ್ರಯತ್ನ ಮಾಡಿ. Hello sir, one girl very poor people, so if you have possible to please inform thirty six Morarji exam. So thirty six is very less marks, it is very hard to get third round seat. ನನ್ನ ಮಗ ಮಗಂದು sixty seven marks two A category Shivamogga third ರೌಂಡಲ್ಲಿ ಇಷ್ಟೆಲ್ಲ ಆಗ್ಬೋದು, ಪ್ರಯತ್ನ ಮಾಡಿ. ನನ್ನ ಮಗಂದು fifty nine S C Haveri seat ಸಿಗುತ್ತಾ? ಓಕೆ, ಸಿಗ್ಬೋದು, ಬಟ್ ಪ್ರಯತ್ನ ಮಾಡಿ. ನೈಂಟಿ ಟೂ ತ್ರೀ ಇದೆ, ಮೊರಾರ್ಜಿ ದೇಸಾಯಿ ಎಕ್ಸಾಮ್ ಬರ್ದಿಲ್ಲ ಸರ್, ಸೀಟ್ ಸಿಗುತ್ತಾ? ಎಕ್ಸಾಮ್ ಬರ್ದಿಲ್ವಾ? ಸೊ ಬರ್ದಿಲ್ಲ ಅಂತಂದರೆ ಎರಡನೇ ರೌಂಡು ಮೂರನೇ ರೌಂಡೆಲ್ಲ ಯಾವ ರೌಂಡಲ್ಲಿ ಕೂಡ ಸೀಟ್ ಸಿಗೋದಿಲ್ಲ. ಯಾಕಂದರೆ ಎಕ್ಸಾಮ್ ಬರೆದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಈ ಒಂದು ಆ, ಏನಂತಂದರೆ ಸೀಟ್ಗಳನ್ನು ಸೆಲೆಕ್ಷನ್ ಕೊಡ್ತಾ ಇದೆ. ನಮ್ಮ ಮಗಳದ್ದು fifty nine S C Haveri seat ಸಿಗುತ್ತಾ? ಪ್ರಯತ್ನ ಮಾಡಿ, ಸಿಗುವಂಥ ಚಾನ್ಸಸ್ ಇದೆ. ಓಕೆ, ಹದಿನೆಂಟು ಇಪ್ಪತ್ತೆರಡು ಮೂವತ್ತ್ನಾಲ್ಕು ಮೂವತ್ತೈದು ಮಾರ್ಕ್ಸ್ ಇರುವವರು ಸೆಲೆಕ್ಟ್ ಆಗಿದ್ದಾರೆ. ನಮ್ಮ ಮಗಳದ್ದು ಮೂವತ್ತಾರು ಸೀಟ್ ಸಿಕ್ಕಿಲ್ಲ, ಎಸ್ ಟಿಗೆ ಥರ್ಡ್ ರೌಂಡಲ್ಲಿ ಆಗುತ್ತಾ? ನೋಡಿರಿ, ಹದಿನೆಂಟು ಇಪ್ಪತ್ತೆರಡು ಮೂವತ್ತ್ನಾಲ್ಕು ಯಾರಂತಂದರೆ ಅವರು ಸ್ಪೆಷಲ್ ರಿಸರ್ವೇಷನ್ ಇರುವಂಥವ್ರು, ಕ ಅವರು ಅಥವಾ ಅವರು ಆ, ಗಂಡು ಮಕ್ಕಳು ಇರ್ಬೋದು, ಅಥವಾ ಅವರು ಎಸ್ ಸಿ ಕೆ ಇದು ಯಾವುದು ಆ, ಬೇರೆ ಬೇರೆ ಕೋಟಾದಲ್ಲಿ ಇರುವಂಥವ್ರು. ಎಸ್ ಸಿ ಕೋಟಾದಲ್ಲಿ ಇರುವಂಥವರು ಇದ್ದಿದ್ದರೆ ನಿಮಗೆ ಸಿಗ್ತಾಯಿತ್ತು. ಬಟ್ ಅವರು ಬೇರೆ ಕೋಟಾದಲ್ಲಿ ಕಾಂಪಿಟೇಷನ್ ಇಲ್ಲ ಅಂದರೆ ಅಲ್ಲಿ ಹದಿನೆಂಟಕ್ಕೂ ಸಿಗುತ್ತಾ, ಅಲ್ಲಿ ಹದಿನೈದಕ್ಕೂ ಸಿಗುತ್ತಾ. ಯಾಕಂದರೆ ಯಾರು ಕಾಂಪಿಟರ್ ಇಲ್ಲ ಅಂತಂದರೆ ಕ- ಅತಿ ಕಡಿಮೆ ಇರೋರಿಗೆ ಕೊಡಬೇಕಾಗತ್ತೆ. ಹೀಗಾಗಿ ಅವುಗಳು ನೀವು ಎಲ್ಲಿ ಕಂಪ್ಯಾರಿಸನ್ ಮಾಡೋದು ತುಂಬ ತಪ್ಪು. ಏನಾಗುತ್ತೆ ಅಂತಂದರೆ ಕಂಪ್ಯಾರಿಸನ್ ಮಾಡಿಲ್ಲ ಅನ್ನೋದಿಲ್ಲ, ಆದರೆ ಅಲ್ಲಿರುವಂಥ ಕಾಸ್ಟನ್ನು ನೋಡಿ, ಅಲ್ಲಿರುವಂಥ ಒಂದು ಸ್ಪೆಷಲ್ ರಿಸರ್ವೇಷನ್ ನೋಡಿ, ಓಕೆ, ಅಲ್ಲಿರುವಂಥ ಯಾವ ಊರನ್ನು ನೋಡಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.